ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ Krishna Amma Vlogsಗೆ ಸ್ವಾಗತ. ನೋಡಿ, ತುಳಸಿ ಹಬ್ಬಕ್ಕೆ ನಾನು ಸುಗಂಧರಾಜನ ಹೂವಿನ ಹಾರ ಹಾಗೂ ಸೇವಂತಿಗೆ ಹಾರನ ರೆಡಿ ಮಾಡಿದ್ದೀನಿ. ಇವತ್ತೊಂದು ಟಿಪ್ಪಿಂದ ನಾನು ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಟಿಪ್ಪು ಅಂತಂದರೆ, ಹಬ್ಬ ಇವಾಗ ಬುಧವಾರ ಇದೆ ಅಲ್ವ, ನಾನು ಭಾನುವಾರನೇ ಈ ಥರ ಹೂವು ತಂದು ಅದನ್ನು ಕಟ್ಟಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಅದನ್ನು ಫ್ರಿಜ್ಜೊಳಗೆ ಇಟ್ಕೊಂಡ್ರೆ ನಮಗೆ ಅದು ಫ್ರೆಶ್ ಆಗಿರುತ್ತೆ. ಹೇಗಿರುತ್ತೆ ಅಂದರೆ ನೋಡಿ, ಒಂದು ಬಾಕ್ಸ್ ಒಳಗೆ, ಏರ್ ಟೈಟ್ ಬಾಕ್ಸ್ ಒಳಗೆ ಒಂದು ಪ ಕವರಲ್ಲಿ ಒಂದು ಪೇ ಹೂವನ್ನು ಇಟ್ಟು ಅದನ್ನು ಪೇಪರಲ್ಲಿ ಸುತ್ತಿ ಅದನ್ನು ಆ ಡಬ್ಬಿನ ಚೆನ್ನಾಗಿ ಮುಚ್ಚಿಟ್ಟರೆ ನಮಗೆ ಹಬ್ಬದವರೆಗೂ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಏಕೆಂದರೆ ಹಬ್ಬದ ಟೈಮಲ್ಲಿ ರೇಟ್ ಆಗಿಬಿಡತ್ತಲ್ವ, ಅದಕ್ಕೋಸ್ಕರ. ನೋಡಿ, ಹಬ್ಬಕ್ಕೆ ನಾನು ಈ ರೀತಿ ರಂಗೋಲೆ ಹಾಕಿದ್ದೀನಿ. ತುಳಸಿ ವೃಂದಾವನದ ರಂಗೋ ರಂಗೋಲೆನ ನಾನು ಹಾಕಿಟ್ಟಿದ್ದೀನಿ. ಆಮೇಲೆ ಇವಾಗ ತುಳಸಿ ಪಾಟ್ಗೆ ಹೇಗೆ ಸೀರೆ ಉಡ್ಸೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಒಂದು ಅಕ್ಕಿ ಡಬ್ಬ ಇರುತ್ತಲ್ಲ, ಅಕ್ಕಿ ಡಬ್ಬದ ಮೇಲೆ ತುಳಸಿ ಪಾಟ್ ಇಟ್ಟು ಆ ತುಳಸಿ ಪಾಟಿಗೆ ಈ ಥರ ನಾವು ಕೋಲ್ಗಳನ್ನ ನಾವು ಉಣ್ಕೋಬೇಕಾಗತ್ತೆ. ನೋಡಿ, ಎರಡು ಕೋಲನ್ನ ಉಣಿ ಆಮೇಲೆ ಅಲ್ಲಿ ನಾವು ಒಂದು ಕಡ್ಡಿನ ಕಟ್ಕೊಳ್ಬೇಕಾಗತ್ತೆ. ಈ ರೀತಿ ರೆಡಿ ಮಾಡಿಕೊಂಡು ಸೀರೆನ ನೆರಿಗೆ ಇಟ್ಕೊಂಡು ಮತ್ತು ಸೆರಗುಗೂ ನೆರಿಗೆ ಇಟ್ಕೊಂಡು ಪಿನ್ ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ಈ ಥರ ರೆಡಿ ಮಾಡಿ ಇಟ್ಕೊಂಡು ಆ ಸೀರೆನ ಪಾಟ್ ಮೇಲ್ಗಡೆಯಿಂದ ತಗೊಂಡು ಆ ಕೋಲಿರುತ್ತಲ್ಲ, ಆ ಕೋಲಿಗೆ ನಾವು ಕಟ್ಕೋಬೇಕು. ನೋಡಿ, ಈ ಥರ ಆ ಪಾಟ್ ಮೇಲ್ಗಡೆಯಿಂದ ತಗೊಂಡು ಆ ಕೋಲ್ಗೆ ನಾವು ಕಟ್ಕೋಬೇಕಾಗತ್ತೆ ಈ ರೀತಿ. ಇವಾಗ ನೋಡಿ, ಸೀರೆ ಉಡ್ಸಿದ್ದೀನಿ ನಾನು. ಹೇಗೆ ಪಾಟ್ಗೆ ಅದು ಸೀರೆನ ಕಟ್ಬಿಟ್ಟು ಆ ಸೆರಗುನ ತಗೊಂಡು ಮುಂದ್ಗಡೆ ಹಾಸಿ ತಗೊಂಡು ಬಂದು ಸೆರಗುನ ಮುಂದ್ಗಡೆ ಹಾಕಿ ಒಂದು ಸೊಂಟದ ಪಟ್ಟಿನ ಹಾಕಿ ತುಳಸಿ ಮಾತೆನ ಈ ರೀತಿ ನಾವು ರೆಡಿ ಮಾಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ ಹೇಗೆ ಸೀರೆ ಉಡ್ಸಿದ್ದೀನಿ ಅಂತ. ನಾವು ಮನೇಲಿ ತುಳಸಿ ಪೂಜೆ ಮಾಡೋದ್ರಿಂದ ಲಕ್ಷ್ಮಿ ವಾಸವಾಗಿರ್ತಾರೆ ಮತ್ತು ಶ್ರೀ ಮಹಾವಿಷ್ಣು ಸಹ ನಮ್ಮ ಮನೇಲಿ ನೆಲೆಸಿರ್ತಾರೆ. ಮತ್ತು ಇಲ್ಲಿ ನೋಡಿ, ಹೀಗೆ ನಾನು ಬ್ಲೌಸ್ ಪೀಸ್ನ ಮಡಚಿ ಅಮ್ಮನಿಗೆ ಕೈ ಥರ ಕೂಡ ಮಾಡಿದ್ದೀನಿ. ಮತ್ತು ಎಲ್ಲ ಒಡವೆನೂ ಹಾಕಿದ್ದೀನಿ, ಜಡ್ಕುಚ್ಚು, ಸೊಂಟದ ಪಟ್ಟಿ, ಸರ, ಒಡವೆಗಳನ್ನೆಲ್ಲ ಹಾಕಿ ಅಮ್ಮನಿಗೆ ಕಿವಿ ವಾಲೆ, ವಾಲೆ ಜುಮ್ಕಿ ಮತ್ತು ಹಣೆ ಬಟ್ಟು ಸಹನೂ ಹಾಕಿದ್ದೀನಿ. ಆಮೇಲೆ ನೆಕ್ಸ್ಟು ನಾವು ಇದಕ್ಕೆ ನಲ್ಲಿ ಗಿಡ ಕೂಡ ನಾವು ನೆಟ್ಕೋಬೇಕಾಗತ್ತೆ. ಆಮೇಲೆ ನಲ್ಲಿ ಗಿಡ ನೆಟ್ಟೋದ್ರಿಂದ ಇದು ಶ್ರೀ ಮಹಾವಿಷ್ಣುವಿನ ಸ್ವರೂಪವಾಗಿರುತ್ತೆ ನಲ್ಲಿ ಗಿಡ. ಹಾಗಾಗಿ ನಾವು ತುಳಸಿ ಗಿಡದಲ್ಲಿ ನಲ್ಲಿಕಾಯಿ ಗಿಡನೂ ಹಾಕ್ತೀವಿ. ನಾವು ತುಳಸಿ ಕಲ್ಯಾಣೋತ್ಸವ ಮಾಡೋದ್ರಿಂದ ತುಳಸಿ ಮಾತೆನ ಸೇಮ್ ಮೊದಲಿಂಗಿತ್ತಿ ಥರ ರೆಡಿ ಮಾಡಿದ್ದೀವಿ ನೋಡಿ. ಇವಾಗ ಮಹಾವಿಷ್ಣುವಿನ ತುಳಸಿ ಗಿಡದಲ್ಲಿ ಪ್ರತಿಷ್ಠಾಪನೆ ಮಾಡಿ ನೋಡಿ. ನಮ್ಮ ಗಿಡದಲ್ಲಿ ಒಂದೇ ಒಂದು ಪಾರಿಜಾತ ಬಿಟ್ಟಿತ್ತು, ಅದು ಮಹಾವಿಷ್ಣುವಿಗೆ ಇಟ್ಟಿದ್ದೀನಿ. ಈ ರೀತಿ ಹೂವುಗಳಿಂದ ತುಳಸಿ ಮಾತೆಗೆ ಅಲಂಕಾರ ಮಾಡಿದ್ದೀವಿ ನೋಡಿ. ಎಷ್ಟು ಫ್ರೆಶ್ ಆಗಿದೆ ಹೂಗಳು. ಆಮೇಲೆ ತುಳಸಿ ಗಿಡನ ಯಾವಾಗಲೂ ಮನೆಯ ಮುಖ್ಯ ದ್ವಾರದ ಬಲಗಡೆ ಇಟ್ಕೋಬೇಕು. ಮತ್ತು ಶ್ರೀ ತುಳಸಿ ಮತ್ತು ಕೃಷ್ಣ ತುಳಸಿ ಎರಡನ್ನೂ ಜೊತೆಗೆ ಒಂದೇ ಪಾಟಲ್ಲಿ ಹಾಕಬೇಕು. ಶ್ರೀ ತುಳಸಿ ಯಾವಾಗಲೂ ಬೆಳ್ಳಗಿರುತ್ತೆ, ಕೃಷ್ಣ ತುಳಸಿ ಸ್ವಲ್ಪ ನೀಲಿಗೆ ಕಪ್ಪು ಕಲರಲ್ಲಿರುತ್ತೆ. ಮತ್ತು ಶ್ರೀಕೃಷ್ಣ ಶ್ರೀ ಕೃಷ್ಣ ತುಳಸಿಯಲ್ಲಿ ವಾಸವಾಗಿರ್ತಾನೆ. ಮತ್ತು ಕೃಷ್ಣನಿಗೆ, ಮಹಾವಿಷ್ಣುಗೆ, ನಾರಸಿಂಹನಿಗೆ ತುಳಸಿ ಇಲ್ಲದೆ ಪೂಜೆ ಮಾಡೋ ಹಾಗಿಲ್ಲ. ತುಳಸಿ ಪ್ರಸಾದದಲ್ಲಿ ಒಂದು ದಳ ತುಳಸಿ ಹಿಟ್ಟು ಪ್ರಸಾದ ನೈವೇದ್ಯ ಮಾಡಿದ್ರೆ ಮಾತ್ರ ಮ ಶ್ರೀಕೃಷ್ಣ ಅಂಥ ಪ್ರಸಾದನ ಸ್ವೀಕಾರ ಮಾಡ್ತಾರೆ. ಮತ್ತು ನಾವು ದೇವಸ್ಥಾನಕ್ಕೆ ಹೋದಾಗ ತುಳಸಿ ತೀರ್ಥನ ಸ್ವೀಕಾರ ಮಾಡ್ತೀವಿ. ಅದರಲ್ಲಿ ತುಳಸಿ ತೀರ್ಥನ ನಾವು ಸ್ವೀಕಾರ ಮಾಡೋದ್ರಿಂದ ನಮ್ಮ ಆರೋಗ್ಯ ಹೆಚ್ಚಾಗುತ್ತೆ. ಶೀತ, ಕೆಮ್ಮು, ನೆಗಡಿ ಎಲ್ಲ ನಮಗೆ ಬರೋದಿಲ್ಲ. ದಿನಾ ಒಂದು ತುಳಸಿ ದಳನ ತಿನ್ನೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಮತ್ತು ಮುತ್ತೈದೆಯರು ದಿನನಿತ್ಯ ಪ್ರತಿನಿತ್ಯ ತುಳಸಿ ಪೂಜೆ ಮಾಡೋದ್ರಿಂದ ತಮ್ಮ ಗಂಡಂದ್ರ ಆಯಸ್ಸು ಜಾಸ್ತಿ ಆಗುತ್ತೆ, ಸುಮಂಗಲಿಯರಾಗಿರ್ತಾರೆ. ಮನೆಯಲ್ಲಿ ದನ ಕನಕ, ಮಕ್ಕಳು, ಹಸು ಕರು ಎಲ್ಲ ಹೆಚ್ಚಾಗಿ ಮನೆ ಅಭಿವೃದ್ಧಿ ಆಗುತ್ತೆ. ತುಳಸಿ ಅಮ್ಮ ನಮ್ಮ ಮನೆಯನ್ನು ಕಾಪಾಡ್ತಾರೆ. ಮತ್ತು ವಿವಾಹವಾಗದ ಕನ್ಯೆಯರು ತುಳಸಿ ಪೂಜೆ ಮಾಡೋದ್ರಿಂದ ಅವರಿಗೆ ಬೇಗ ಮದುವೆ ಆಗುತ್ತೆ. ಮನೆ ಮುಂದೆ ತುಳಸಿ ಗಿಡ ಹಾಕೋದ್ರಿಂದ ಮನೆಗೆ ಯಾವ ದುಷ್ಟಶಕ್ತಿಗಳು ನಮ್ಮ ಮನೆಯೊಳಗೆ ಎಂಟರ್ ಆಗೋದಿಲ್ಲ. ಮತ್ತು ನಮ್ಮ ಮನೆಗೆ ನೆಗೆಟಿವ್ ಎನರ್ಜಿ ಎಲ್ಲ ಬೇಗ ಬರೋದಿಲ್ಲ. ಏಕೆಂದರೆ ಅಮ್ಮ ನಮ್ಮ ಮನೇನ, ತುಳಸಿ ಮತ್ತು ನಮ್ಮ ಮನೇನ ರಕ್ಷಣೆ ಮಾಡ್ತಾ ಇರ್ತಾರೆ. ನಮ್ಮ ಮನೆಯೊಳಗೆ ಯಾವುದೇ ಒಂದು ನೆಗೆಟಿವ್ ಎನರ್ಜಿನ ಬರೋದಕ್ಕೆ ಅಮ್ಮ ಬಿಡೋದಿಲ್ಲ. ಮತ್ತು ನಮ್ಮ ಶ್ರೀಕೃಷ್ಣನಿಗೆ ಒಂದೇ ಒಂದು ದಳ ತುಳಸಿ ಇಟ್ಟು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು, ಶ್ರೀಕೃಷ್ಣ ದೇವರು ಬೇಗ ಒಲಿದ್ಕೊಂಡ್ಬಿಡ್ತಾರೆ. ಮತ್ತು ದಿನಾ ನಾವು ತುಳಸಿ ಗಿಡಕ್ಕೆ ನೀರು ಹಾಕಿ ಒಣಗ್ದಂಗೆ ಪ್ರೀತಿಯಿಂದ ನೋಡ್ಕೋಬೇಕು.
ಈಗ ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿ ನಾವು ತುಳಸಿ ಪೂಜೆನ ಶುರು ಮಾಡೋಣ.
ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ತ್ರಿಪುರಾಯ ವಿದ್ಮಹೇ ತುಳಸಿ ಪತ್ರಾಯ ಧೀಮಹಿ ತನ್ನೋ ಶ್ರೀ ತುಳಸಿ ಪ್ರಚೋದಯಾತ್. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ವಿದ್ಮಹೇ ತುಳಸಿ ಪತ್ರಾಯ ಧೀಮಹಿ ತನ್ನೋ ಶ್ರೀ ತುಳಸಿ ಪ್ರಚೋದಯಾತ್. ಓಂ ಶ್ರೀ ತುಳಸಿ ಮಾತೆಯೇ ನಮಃ. ಓಂ ಶ್ರೀ ತುಳಸಿ ಮಾತೆಯೇ ನಮಃ. ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಓಂ ಶ್ರೀ ತುಳಸಿ ಮಾತೆಯೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಶ್ರೀಕೃಷ್ಣಾಯ ನಮಃ. ವಾಸುದೇವಾಯ. ಓಂ ಶ್ರೀಕೃಷ್ಣಾಯ ನಮಃ. ಓಂ ಶ್ರೀಕೃಷ್ಣಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ವಾಸುದೇವನೇ ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ಅಗ್ರಪಾದಾಕ್ಷತಂ ಸಮರ್ಪಯಾಮಿ. ಓಂ ಶ್ರೀ ತುಳಸಿ ಮಾತೆಯೇ ನಮಃ. ಓಂ ನಮೋ ಭಗವತೆ ವಾ ಓಂ ನಮೋ ಭಗವತೆ. ಓಂ ಶ್ರೀ ವಿಷ್ಣುವೇ ನಮಃ. ಓಂ ಶ್ರೀ ವಿಷ್ಣುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಶುಭಗೆ ತ್ವಂ ಜೀವ ಶರದಶ್ಯತಂ.
ದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ.
ಇವಾಗ ನೋಡಿ, ಮದುವೆ ಸಂಪನ್ನ ಆಗಿದೆ. ಶ್ರೀ ತುಳಸಿ ಮಾತೆ ಮತ್ತು ಮಹಾವಿಷ್ಣು ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾರೆ ಅಂತ ನೋಡಿ.
ಓಂ ಶ್ರೀ ತುಳಸಿ ಅಷ್ಟೋತ್ತರ ಶತನಾಮಾವಳಿ ಪೂಜಾಂ ಕರಿಷ್ಯೆ. ಓಂ ತುಳಸಿಯೇ ನಮಃ. ಓಂ ನಂದಿನಿಯೇ ನಮಃ. ಓಂ ದೇವಿಯೇ ನಮಃ. ಓಂ ಶಿಖನ್ಯೇ ನಮಃ. ಓಂ ದಾರಿಣ್ಯೇ ನಮಃ. ಓಂ ದಾತ್ರೇ ನಮಃ. ಓಂ ಸವಿತ್ರೇ ನಮಃ. ಓಂ ಸತ್ಯಸಂಧಾಯ ನಮಃ. ಓಂ ಗೌರ್ಯೇ ನಮಃ. ಓಂ ದೇವಗೀತಾಯ ನಮಃ. ಓಂ ದ್ರವಿಸ್ಯೇ ನಮಃ. ಓಂ ಪದ್ಮಿನಿಯೇ ನಮಃ. ಓಂ ಸೀತಾಯ ನಮಃ. ಓಂ ರುಕ್ಮಿಣಿಯೇ ನಮಃ. ಓಂ ಪ್ರಿಯಭೂಷಣಾಯ ನಮಃ. ಓಂ ಶ್ರೇಯಸ್ಯೇ ನಮಃ. ಓಂ ಶ್ರೀಮತಯೇ ನಮಃ. ಓಂ ಗೌರ್ಯೇ ನಮಃ. ಓಂ ಗೌತಮಾರ್ಚಿತಾಯ ನಮಃ. ಓಂ ತ್ರೇತಾಯ ನಮಃ. ಓಂ ತ್ರಿಪಥಗಾಯ ನಮಃ. ಓಂ ತ್ರಿಪಾದಾಯ ನಮಃ. ಓಂ ತ್ರೈಮೂರ್ತಯೇ ನಮಃ. ಓಂ ಜಗತ್ಪ್ರದಾಯ ನಮಃ. ಓಂ ತ್ರಾಸಿನ್ಯೇ ನಮಃ. ಓಂ ಗೋತ್ರಿಣ್ಯೇ ನಮಃ. ಓಂ ಗಾತ್ರಾಯೇ ನಮಃ. ಓಂ ಗಾತ್ರಿಯಾಯೇ ನಮಃ. ಓಂ ಗರ್ಭವಾರಿಣ್ಯೇ ನಮಃ. ಓಂ ಶೋಭನಾಯ ನಮಃ. ಓಂ ಸಮಾಯ ನಮಃ. ಓಂ ದ್ವೀರದಾಯ ನಮಃ. ಓಂ ಆರಾಧ್ಯೇ ನಮಃ. ಓಂ ಯಜ್ಞವಿದ್ಯಾಯ ನಮಃ. ಓಂ ಮಹಾವಿದ್ಯಾಯ ನಮಃ. ಓಂ ಗುಹ್ಯವಿದ್ಯಾಯ ನಮಃ. ಓಂ ಕಾಮಾಕ್ಷಿಯೇ ನಮಃ. ಓಂ ಕುಲಾಯ ನಮಃ. ಓಂ ಶ್ರೀಯೇ ನಮಃ. ಓಂ ಭೂಮ್ಯೇ ನಮಃ. ಓಂ ಭವಿತ್ರೇ ನಮಃ. ಓಂ ಸಾವಿತ್ರೇ ನಮಃ. ಓಂ ಸರ್ವವೇದವಿದಾಂ ವರಾಯ ನಮಃ. ಓಂ ಶಂಕಿನ್ಯೇ ನಮಃ. ಓಂ ಚಕ್ರಿಣ್ಯೇ ನಮಃ. ಓಂ ಚಾರಿಣ್ಯೇ ನಮಃ. ಓಂ ಚಪಲೇಕ್ಷಣಾಯ ನಮಃ. ಓಂ ಪೀತಾಂಬರಧರಾಯ ನಮಃ. ಓಂ ಪ್ರೋತಸೋಮಾಯ ನಮಃ. ಓಂ ಸೌರಸಾಯೇ ನಮಃ. ಓಂ ಅಕ್ಷಿಣ್ಯೇ ನಮಃ. ಓಂ ಅಂಬಾಯ ನಮಃ. ಓಂ ಸರಸ್ವತಿಯೇ ನಮಃ. ಓಂ ಶಂಶ್ರಾಶಾಯ ನಮಃ. ಓಂ ಸರಸಿವಾಸಾಯ ನಮಃ. ಓಂ ಸರಸ್ವತ್ಯೇ ನಮಃ. ಓಂ ಶರಾವತ್ಯೇ ನಮಃ. ಓಂ ರಸಿನ್ಯೇ ನಮಃ. ಓಂ ಬ್ರಹ್ಮಪ್ರಿಯಾಯ ನಮಃ. ಓಂ ಕಾಳಿನ್ಯೇ ನಮಃ. ಓಂ ಶ್ರೇಯೋವತ್ಯೇ ನಮಃ. ಓಂ ಯಮಾಯ ನಮಃ. ಓಂ ಶ್ಯಾಮಸುಂದರಾಯ ನಮಃ. ಓಂ ರತ್ನರೂಪಿಣ್ಯೇ ನಮಃ. ಓಂ ಶ್ಯಾಮನಿಧಿಯೇ ನಮಃ. ಓಂ ಶತನಂದಾಯ ನಮಃ. ಓಂ ಶತದ್ಯೂತಯೇ ನಮಃ. ಓಂ ಶಿತಿಕಂಠಾಯ ನಮಃ.
ಓಂ ಪ್ರಯಾಯ ನಮಃ. ಓಂ ದಾತ್ರೇ ನಮಃ. ಓಂ ಶ್ರೀ ವೃಂದಾವನಿಯೇ ನಮಃ. ಓಂ ಕೃಷ್ಣಾಯ ನಮಃ. ಓಂ ಭಕ್ತವತ್ಸಲಾಯ ನಮಃ. ಓಂ ಗೋಪಿಕಾ ಕ್ರೀಡಾಯ ನಮಃ. ಓಂ ಹರಾಯ ನಮಃ. ಓಂ ಅಮೃತರೂಪಿಣ್ಯೇ ನಮಃ. ಓಂ ಭೂಮ್ಯೇ ನಮಃ. ಓಂ ಭೂಲೋಕಾಮೃತರೂಪಾಯ ನಮಃ. ಓಂ ಕೃಷ್ಣಕಾಂತಾಯ ನಮಃ. ಓಂ ಶ್ರೀ ತುಳಸಿ ಅಷ್ಟೋತ್ತರ ಶತನಾಮಾವಳಿ ಪೂಜಾಂ ಸಂಪೂರ್ಣಂ.
ರತಿಯ ಶ್ರೀ ತುಳಸಿಗೆ ಭಕ್ತಿ ಭಾವಗಳಿಂದಲೇ ಎತ್ತಿದಳಾರತಿ ಸತ್ಯ ಧರ್ಮನ ಸತಿ ಅಚ್ಯುತನ ತೋರೆಂದು ಹರುಷದಿಂದಲೇ ಎತ್ತಿದಳಾರತಿಯ.
ಎತ್ತಿದಳಾರತಿಯ ಸತ್ತುಳಸಿಗೆ
ಆರಕ ಮೂರದಿಂದ ಮುಕ್ತಾವ ನಾರಿ ತುಳಸಿಗೆ ನಮಿಸಿ ಪೊರಿಜನ ತನ್ನ ತೋರಿಸೆಂದೆನು ತಾಲಿ ಎತ್ತಿದಳಾರತಿಯ ಶ್ರೀ ತುಳಸಿಗೆ ಭಕ್ತಿ ಭಾವಗಳಿಂದಲೇ ಎತ್ತಿದಳಾರತಿ ಸತ್ಯ ಧರ್ಮನ ಸತಿ ಅಚ್ಯುತನ ತೋರೆಂದು ಹತಿದ.
ಓಂ ಶ್ರೀ ತುಳಸಿ ಮಾತೆಯೇ ನಮಃ. ಪಂಚನೆಲ್ಲಿಕಾಯಿ ಆರತಿ ಸಮರ್ಪಯಾಮಿ. ಮಹಾಪ್ರಸಾದ ನೈವೇದ್ಯಂ ಸಮರ್ಪಯಾಮಿ. ಪಂಚಾಮೃತ ನೈವೇದ್ಯಂ ಸಮರ್ಪಯಾಮಿ. ಓಂ ಶ್ರೀ ತುಳಸಿ ಮಾತೆಯೇ ನಮಃ. ಪಂಚಫಲ ತಾಂಬೂಲಂ ಸಮರ್ಪಯಾಮಿ. ಓಂ ಶ್ರೀ ತುಳಸಿ ಮಾತೆಯೇ ನಮಃ. ನಾರೀಕಳಪುಷ್ಪಂ ಸಮರ್ಪಯಾಮಿ. ಓಂ ಶ್ರೀ ತುಳಸಿ ಮಾತೆಯೇ ನಮಃ. ಮಡಲಕ್ಕಿ ಸಮರ್ಪಯಾಮಿ. ಓಂ ಶ್ರೀ ತುಳಸಿ ಮಾತೆಯೇ ನಮಃ. ಸರ್ವರಾಜೋಪಚಾರ ಪೂಜಾಂ ಸಮರ್ಪಯಾಮಿ.
ಕರುಣಾಮಯೇ ಶ್ರೀ ತುಳಸಿ ಮಾತೆ ಭಾಗ್ಯವಿದಾತೆ ಮಂಗಳದಾತೆ ದಯ ತೋರೆ ಮಹಿಮಾನಿದೆ ದಯ ತೋರೆ ಮಹಿಮಾನಿದೆ. ಅರುಣನ ಕುಂಕುಮದ ಪೂಜೆಯಿಂದ ಪುಷ್ಪ ಪರಾಗದ ದರ್ಶನದಿಂದ ನಿನ್ನ ಮರುಕದ ಮಾಂಗಲ್ಯದಿಂದ ಸುಪ್ರವಾಗಲಿ ಜಗವು ನಿರ್ಮಲಾಂಗ. ಕರುಣಾಮಯೇ ಶ್ರೀ ತುಳಸಿ ಮಾತೆ ಭಾಗ್ಯವಿದಾತೆ ಮಂಗಳದಾತೆ ದಯ ತೋರೆ ಮಹಿಮಾ.
ಮನೆ ಮನೆಯ ಮಹಿಳೆಯ ಸೌಭಾಗ್ಯದಾತೆ, ಮಂಗಳ ಸೂತ್ರವ ಕಾಪಾಡು ಮಾತೆ. ಸಂಸಾರ ಸುಖ ಶಾಂತಿ ನೌಕೆಯನ್ನು ಸಲಹುತ ಸಲಹೋ ಶ್ರೀ ತುಳಸಿ ಸಚ್ಚಿದಾತೆ. ಕರುಣಾಮಯೇ ಶ್ರೀ ತುಳಸಿ ಮಾತೆ, ಭಾಗ್ಯವಿದಾತೆ ಮಂಗಳದಾತೆ, ದಯ ತೋರೆ ಮಹಿಮಾನಿದೆ. ಎತ್ತಿದಳಾರತಿಯ ಶ್ರೀ ತುಳಸಿಗೆ ಭಕ್ತಿ ಭಾವಗಳಿಂದಲೇ, ಎತ್ತಿದಳಾರತಿ ಸತ್ಯ ಧರ್ಮನ ಸತಿ ಅಚ್ಯುತನ ತೋರೆಂದು ಹತಿ ದೈನ್ಯದಿಂದಲೇ. ಅರಕ ಊರದಿಂದ ಮುಕ್ತಾವಳಿ ನಾರಿ ತುಳಸಿಗೆ ನಮಿಸಿ, ಹೋರಿ ಜನ ತನ್ನ ತೋರಿಸೆಂದೆನು ತಾಲಿ. ಎತ್ತಿದಳಾರತಿಯ ಶ್ರೀ ತುಳಸಿಗೆ ಭಕ್ತಿ ಭಾವಗಳಿಂದ.
ಅಮ್ಮ ಶ್ರೀ ತುಳಸಿ ಮಾತೆ, ಜಗಜ್ಜನನಿ ಜಗನ್ಮಾತೆ ಜಗದ್ರಕ್ಷಕಳೆ, ಮನೆಯನ್ನು ರಕ್ಷಿಸು ಕಾಪಾಡೋ ಮಾತೆ. ಮಹಾಮಂಗಳಾರತಿ ಸ್ವೀಕಾರ ಮಾಡಮ್ಮ. ಧೂಪ ದೀಪ ನೈವೇದ್ಯಂ ಸಮಸ್ತ ರಾಜೋಪಚಾರ ಪೂಜಂ ಸರ್ವಂ ಸಮರ್ಪಯಾಮಿ.
ಶ್ರೀ ಸೂಕ್ತ ಪೂಜಂ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಣಮಸ್ತು.
ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ಗೋವಿಂದ ಗೋವಿಂದ, ಪ್ರಹ್ಲಾದ ವರದ ಗೋವಿಂದ ಗೋವಿಂದ, ಆಂಜನೇಯ ವರದ ಗೋವಿಂದ
ಗೋವಿಂದ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಮನೇಲಿ ಹೇಗೆ ತುಳಸಿ ವಿವಾಹ ಆಯಿತು ಅಂತ. ತುಳಸಿ ಮಾತೆ ಮಹಾವಿಷ್ಣುವಿನ ಆಶೀರ್ವಾದ ನಿಮ್ಮ ಮೇಲೆಲ್ಲರ ಮೇಲೂ ಇರಲಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕೃಷ್ಣ ಅಮ್ಮ ವ್ಲಾಗ್ಸ್ ಮೇಲೆ ಇರಲಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು. ಓಂ ಶಾಂತಿ.